Hello everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಹಾಂ, ಇವತ್ತು ಬಂದು ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನದ vlog ಆಗಿರುತ್ತೆ ಇದು. ನಾ ಎಷ್ಟು ನಾಲ್ಕು ಗಂಟೆಗೆ ಎದ್ವಿ, ನಾಲ್ಕು ಗಂಟೆಗೆ, ಬಟ್ ನಾಲ್ಕು ನಾಲ್ಕೂವರೆಯಿಂದ ಪೂಜೆ ಟೈಮಿಂಗ್ಸ್ ಚೆನ್ನಾಗಿತ್ತು ಅಂತ ಹೇಳಿದ್ರು. ಬಟ್ ನಾವು ಆ ಟೈಮ್ಗೆ ಎದ್ದು ಮಾಡೋಕ್ಕಾಗಲಿಲ್ಲ. ನಾವು ಹಿಂಗೆ ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ನೈಟೇ ಒರೆಸ್ಬಿಟ್ಟಿದ್ದೆ, ಮಲ್ಕೊಬೇಕಾದ್ರೆ ಒರೆಸಿ ಕ್ಲೀನ್ ಮಾಡಿಟ್ಟಿದ್ದೆ. ಔಟ್ಸೈಡು ಪ್ಯಾಸೇಜು ಸಹ ಒರೆಸಿದ್ದೆ. ಮಳೆ ರಂಗೋಲಿ ನೈಟೇ ಹಾಕೋಣ ಅಂತಿದ್ದೆ, ಬಟ್ ಬೇಡ, ಮಳೆ ಬರ್ತಾನೆ ಇರ್ತಿತ್ತು ಡೈಲಿ. ಹಿಂದಿನ ಟೂ ಡೇಸಿಂದ ನೈಟ್ ಮಳೆ ಬರ್ತಾನೆ ಇತ್ತು. ಆದ್ದರಿಂದ ಸುಮ್ಮನೆ ಆಮೇಲೆ ವೇಸ್ಟ್ ಹಾಕೋದು ಅಂತೇಳಿ ಮತ್ತೆ ಬೆಳಿಗ್ಗೆ ಎದ್ದು ಪ್ಯಾಸೇಜ್ ಒರೆಸೋಣ ಅಂತ ಒರೆಸ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಎದ್ದು ಕ್ಲೀ ತಿರ್ಗಾ ಮಳೆ ಬಂದಿದ್ದೆಲ್ಲ ಇದಾಗಿತ್ತು, ಅದನ್ನು ಒರೆಸಿ ಸಹ ಬೆಳಿಗ್ಗೆ ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ಎಲ್ಲ ಹಾಕಾಯಿತು. ಇನ್ನು ಮನೇಲೆಲ್ಲ ಒಂದೊಂದು ಒಂದೊಂದು ಕೆಲಸ ಮಾಡ್ಕೊಳ್ತಾಯಿದ್ರು. ಎಲ್ಲ ಹೂ ಹೂ ಹಾಕೋದು, ನಮ್ಮ ನಮ್ಮ ಮನೇಲಿ ಹೂವೆಲ್ಲ ಹಾಕೋದು, ದೇವ್ರ ಫೋಟೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಎಲ್ಲ ನೋಡಿ ಅವರು ದೀಪ ಎಲ್ಲ ಹಚ್ಚಿ ಎಲ್ಲ ಹೂವೆಲ್ಲ ಹಾಕಿ ಪೂಜೆ ಮಾಡ್ತಾಯಿದ್ರು. ಬಟ್ ನಾನು ನಾನು ಫ್ರೆಶ್ ಅಪ್ ಆಗಿ ಬರೋಷ್ಟರೊಳಗೆ ಅವರು ಪೂಜೆ ಎಲ್ಲ ಮಾಡ್ತಾಯಿದ್ರು. ನಾನು ಬಂದು ಲಾಸ್ಟಲ್ಲಿ ನಾನು ಜಾಯ್ನ್ ಆದೆ.
ನೋಡಿ, ನಮ್ಮ ನಮ್ಮನೆ ಲಕ್ಷ್ಮಿ ಹೇಗೆ ಕಾಣಿಸ್ತಿದ್ದಾರೆ ಅಂತ. ನಾವು ದೇವ್ರ ಮನೇಲೇ ಕೂರಿಸಿದ್ವಿ. ನಮ್ಮದು ಹಾಲಲ್ಲಿ ಕೂರ್ಸೋಕ್ಕೆ ಹಾಲ್ ಚಿಕ್ಕದಿದೆ, ಅದರಿಂದ ನಮ್ಗೆ ಹಾಲಲ್ಲಿ ಕೂರ್ಸೋಕ್ಕಾಗಲ್ಲ, ಅದರಿಂದ ದೇವ್ರ ಮನೇಲೇ ಕೂರಿಸಿದ್ವಿ. ಬಟ್ ಸಿಂಪಲಾಗೆ ಕೂರಿಸಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಫೈನಲಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ನಾನು ಕೊನೇಲಿ ಬಂದು ಪೂಜೆ ಎಲ್ಲ ಮಾಡಿದೆ. ನಮ್ಮ ಮನೇಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆನ ಮಾಡಿದ್ವಿ.
ಅಂದರೆ ಎಲ್ಲರ ಮನೇಲೂ ಅಷ್ಟೇ, ಒಂದಕ್ಕಿಂತ ಒಂದು ಲಕ್ಷ್ಮಿ ಚೆನ್ನಾಗಿ.
ನಿಮ್ಮ ಮನೆಯಲ್ಲಿ ಯಾರ್ಯಾರು ಲಕ್ಷ್ಮಿನ ಕೂರಿಸಿದ್ರಿ, ಹೇಗೆಲ್ಲ ಹಬ್ಬ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಲಕ್ಷ್ಮಿ ಒಂದು ಕೂರಿಸೋದು ಏನೋ ಒಂದು ರೀತಿ ಹೆಣ್ಮಕ್ಳಿಗೆ ಹಬ್ಬ ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ಅವರು ಲಕ್ಷ್ಮಿಯಂತೆ ಕಳಕಳಿಯಾಗಿ ರೆಡಿಯಾಗಿ ಲಕ್ಷ್ಮಿನ ಕೂರಿಸ್ಕೊಂಡು ಲಕ್ಷ್ಮಿ ಜೊತೆ ಅವರು ಸಹ ಚ ಲಕ್ಷ್ಮಿ ಅಂತೆ ಚೆನ್ನಾಗಿರ್ತಾರಲ್ಲ, ಅದೊಂದು ತುಂಬ ಏನೋ ಒಂಥರ ಖುಷಿ ಕೊಡುತ್ತೆ.
ಚೆನ್ನಾಗಿ ಮಾಡ್ತಾರೆ. ನಮ್ಮನೆ ಲಕ್ಷ್ಮಿ ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ ಗೈಸ್? ಹಾಗೆ ಹೀಗೆ ನನ್ನ ಸಪೋರ್ಟ್ ಮಾಡಿ, ನಮ್ಮ ನನ್ನ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ವರಮಹಾಲಕ್ಷ್ಮಿ ನಿಮ್ಮನೆ ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ನೆಮ್ಮದಿ, ಐಶ್ವರ್ಯ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಈಗ ಇಲ್ಲಿ ಕಾಫಿ ಮಾಡೋಣ ಅಂತ ಹೇಳಿ ಬಂದೆ. ಅಂದರೆ ಬೆಳಿಗ್ಗೆ ಬೇಗ ಎದ್ದಿದ್ವಲ್ಲ, ಎಲ್ಲ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಅವ್ರು ಕಾಫಿ ಕೊಡಬೇಕಲ್ವ ಅತ್ತೆ ಮಾವ ಎಲ್ಲರಿಗೂ ಕಾಫಿ ಕೊಡೋಣ ಅಂತ ಕಾಫಿ ಮಾಡೋಣ ಅಂತ ಬಂದೆ. ಕಾಫಿ ಮಾಡಾದ್ಮೇಲೆ ಈಚೆ ಬಂದೆ.
ಸ್ವಲ್ಪ ಬೆಳಕು ಬಂದಿತ್ತು. ಈಚೆ ಬಂದೆ, ನೋಡಿದೆ. ನೋಡಿ, ವೆದರ್ ಒಂಥರ ಚೆನ್ನಾಗಿದೆ. ಒಂಥರ ಇಬ್ಬನಿ ಬೆಳಕಲ್ಲಿ ಈ ಥರ ಪಕ್ಷಿ ಕೂಗೋದು, ಅದೆಲ್ಲ ಸೌಂಡೆಲ್ಲ ತುಂಬ ಚೆನ್ನಾಗಿ ಹಿತ ಕೊಡ್ತಾಯಿತ್ತು ಮನಸ್ಸಿಗೆ. ಯಾವುದೋ ಒಂದು ಪಕ್ಷಿ ನೋಡಿ ಚೆನ್ನಾಗಿ ಕೂಗ್ತಿತ್ತು. ಹಾಗೆ ಎಲ್ಲ ಬೇಗ ಎದ್ದಿದ್ವಲ್ಲ ಅಂತೇಳಿ ಬೇಗ ಟಿಫನ್ ಮಾಡೋಣ ಅಂತೇಳ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತೇಳ್ಬಿಟ್ಟು ನಾನು ನಮ್ಮತ್ತೆ ಮಾಡಿದ್ವಿ. ಎಲ್ಲ ಆಲ್ರೆಡಿ ರೆಡಿ ಆಗಿತ್ತು. ಆದರೆ ಸಿಮ್ಮಲ್ಲಿ ಇಟ್ಟು ಒಂದು ಸ್ವಲ್ಪ ಇದಾಗಿತ್ತಲ್ವ, ತಿರುಗಿಸ್ಬೇಕಿತ್ತಲ್ಲ ಅಂತೇಳ್ಬಿಟ್ಟು ತಿರುಗ್ಸೋಣ, ತಿರುಗ್ಸ ಆಮೇಲೆ ಯಾರು ಟಿಫನ್ ಕೇಳ್ತಾರೆ ಅವ್ರಿಗೆ ಹಾಕ್ಕೊಡೋಣ ಅಂತೇಳ್ಬಿಟ್ಟು ಬಂದೆ ಹಾಕ್ಕೊಡೋಣ ಅಂತೇಳಿ. ಟಿಫನ್ ಮಾಡೋಣ ಅಂತ ಅಂದರೆ ಎಲ್ಲ ಬೇಗ ಎದ್ದಿರ್ತಾರೆ, ಬೇಗ ಹಸ್ವಾಗಿರುತ್ತೆ ಅಂತ. ಆಮೇಲೆ ನಾವು ಟಿಫನ್ ಮಾಡಾದಮೇಲೆ ಅದೇ ಪೂಜೆಗೆ ಲಕ್ಷ್ಮಿಗೆ ಒಬ್ಬಟ್ಟು ಸಹ ಇಟ್ಟು ನೈವೇದ್ಯಕ್ಕೆ ಇಡಬೇಕಲ್ವ, ಅದರಿಂದ ಒಬ್ಬಟ್ಟು ಸಹ ಮಾಡಬೇಕಿತ್ತು. ಬಟ್ ಏನು ತುಂಬ ವೆರೈಟೀಸ್ ಏನು ಮಾಡ್ತಿರ್ಲಿಲ್ಲ ನಾವು ಇವತ್ತು ಇವತ್ತು. ಏಕೆಂದರೆ ಬರೀ ಒಬ್ಬಟ್ಟು, ಒಬ್ಬಟ್ಟು ಸಾರು, ರೈಸು ಅಷ್ಟೇ. ರೈಸು ಒಬ್ಬ ರೈಸು ಒಬ್ಬಟ್ಟು ಸಾಂಬಾರು, ಒಬ್ಬಟ್ಟು ಕಾಯಿ ಹಾಲು ಸ್ವಲ್ಪ ಮಾಡಿದ್ವಿ ಅಷ್ಟೇ. ಏನು ಪ್ರತಿ ಹಬ್ಬದಲ್ಲಿ ಏನಾದರೂ ಮಾಡ್ತಾನೆ ಇರ್ತೀವಿ. ಅದಕ್ಕೆ ಇದು ನೈವೇದ್ಯಕ್ಕೋಸ್ಕರ ಒಬ್ಬಟ್ಟು ಮಾಡೋಣ ಅಂತೇಳ್ಬಿಟ್ಟು ಆಮೇಲೆ ಮಾಡೋಣ ಟಿಫನ್ ಆದಮೇಲೆ ಅಂತೇಳ್ಬಿಟ್ಟು. ಅದು ಬೆ ಎದ್ದಿರೋದ್ರಿಂದ ನಿದ್ದೆ ಬೇರೆ ಬರ್ತಾಯಿತ್ತು, ಹಿಂದಿನ ಮಲ್ಕೊಂಡ್ರೆ ಸಾಕಪ್ಪ ಅನ್ನೋ ಥರ ಆಗಿತ್ತು. ಆದರೂ ಏನು ಮಾಡೋದು, ಹಬ್ಬ ಅಲ್ವಾ, ಮಾಡಬೇಕಲ್ವ ಅಂತ ಹೇಳ್ಬಿಟ್ಟು ಹಾಗೋ ಹೀಗೋ ಮಾಡ್ಕೊಂಡು ಹಾಗೂ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ ಟಿಫನ್ ಎಲ್ಲ ಮಾಡಾದಮೇಲೆ. ನೋಡಿ, ನಮ್ಮನೆ ಅವಲಕ್ಕಿ ಉಪ್ಪಿಟ್ಟು ಅವಲಕ್ಕಿ ಉಪ್ಪಿಟ್ಟು ರೆಡಿಯಾಗಿತ್ತು. ಕೇಳ್ದವ್ರು ಯಾರು ಕೇಳ್ದಾರೆ ಹಾಕ್ಕೊಟ್ಬಿಟ್ಟು ನಾವು ತಿನ್ನೋಣ ಅಂತ ಹೇಳ್ಬಿಟ್ಟು ಅವಲಕ್ಕಿ ಉಪ್ಪಿಟ್ಟು ನಾನು ಹಾಕ್ಕೊಂಡು ಅಂತ ತಿನ್ನ ಮೊದಲು ಸ್ವಲ್ಪ ಈ ಹಾಕ್ಕೊಟ್ಟಿದ್ದೆ ಕೇಳಿದವ್ರಿಗೆ. ಆಮೇಲೆ ಯಾರು ಕೇಳ್ಬಿಟ್ಟು ಆಮೇಲೆ ನಾನು ಹಾಕ್ಕೊಂಡು ನಾನು ತಿನ್ನೋಣ ಅಂತೇಳ್ಬಿಟ್ಟು ಬಂದೆ. ನಾವು ಟಿಫನ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಆಮೇಲೆ ಹೋಗಿ ರೆಸ್ಟ್ ಮಾಡಿದೆ. ಆಮೇಲೆ ನಿದ್ದೆ ಮಾಡಿಬಿಟ್ಟಿದ್ದೆ. ಅಂದರೆ ಸುಮ್ಮನೆ ಮೊಬೈಲ್ ನೋಡ್ತಾ ನೋಡ್ತಾನೆ ಮಲ್ಕೊಂಡುಬಿಟ್ಟಿದ್ದೆ. ನನಗೇನು ಗೊತ್ತಾ, ನನಗೆ ಈ ಥರ ಕೈಯಲ್ಲಿ ತಿನ್ನೋದೇ ತುಂಬ ಇಷ್ಟ ಆಗುತ್ತೆ, ಸ್ಪೂನು ಅದಕ್ಕೆಲ್ಲ ಅಂತ. ಬಟ್ ಹೊರ್ಗಡೆ ಹೋದಾಗ, ಎಲ್ಲಾದರೂ ಆಫೀಸ್ಗೆ ಹೋದಾಗ ಸ್ಪೂನ್ ತೊಗೊಂಡು ಹೋಗ್ತೀನಿ. ಬಟ್ ಮನೇಲಿದ್ದಾಗ ಈ ಬಿಸಿಬೇಳೆಬಾತು, ಖಾರ ಪೊಂಗಲ್ ಇವೆಲ್ಲ ಸ್ಪೂನಲ್ಲಿ ತಿಂತೀನಿ. ಬಟ್ ಈ ಥರ ನನಗೆ ಕೈಯಲ್ಲಿ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಟಿಫನ್ ಅಂದರೆ ಕೈಯಲ್ಲಿ ಮಾಡೋ ತಿನ್ನೋ ರುಚಿ ರುಚಿನೇ ಬೇರೆ ಅಂತ. ಇದಾದ ನಂತರ ಎಲ್ಲ ನಾವು ಅಡುಗೆ ಎಲ್ಲ ಮಾಡಿದ್ವಿ. ಏನು ತುಂಬ ಏನು ವೆರೈಟೀಸ್ ಏನು ಮಾಡ್ತೀವಲ್ಲ, ಬೇಗ ಬೇಗ ಮಾಡಿದ್ವಿ. ಒಬ್ಬಟ್ಟು ಸಹ ಏನು ಜಾಸ್ತಿ ಮಾಡಿರಲಿಲ್ಲ. ಅಷ್ಟು ಮಾಡಿಬಿಟ್ಟು ಒಬ್ಬಟ್ಟು, ಒಬ್ಬಟ್ಟು ಸಾಂಬಾರು, ಕಾಯಿ ಹಾಲು ಸ್ವಲ್ಪ ಮಾಡಿದ್ವಿ, ಮತ್ತು ರ ವೈಟ್ ರೈಸು ಇಷ್ಟೇ ಮಾಡಿದ್ದು, ವೆರೈಟೀಸ್ ಏನಿಲ್ಲ. ಹಾಗೆ ನನ್ನ ನನ್ನ ಮಗಂಗೆ ಹಾಕ್ಕೊಡೋಣ ಅಂತೇಳ್ಬಿಟ್ಟು ಇನ್ನೇನು ಒಂದು ಗಂಟೆ ಟೈಮ್ ಆಗಿತ್ತು. ನಾನು ನಾನೂ
ನಮ್ಮ ನೈಬರ್ ಇದ್ದಾರಲ್ಲ, ನನ್ನ ನೈಬರ್ ಫ್ರೆಂಡ್ ಅವರವರು ಟೆಂಪಲ್ ಇಲ್ಲಿ ಸೊಲ್ಲ ಸೊಲ್ಲಾಪುರದಮ್ಮ ಟೆಂಪಲ್ ಇದೆ ನಮ್ಮ ಮನೆ ನಿಯರೇನೆ. ಅವರು ಪ್ರತಿ ಫ್ರೈಡೇ ಹೋಗ್ತಾರಂತೆ. ಅದಕ್ಕೆ ನಾನು ಇವತ್ತು ಲಕ್ಷ್ಮಿ ಇದೆಯಲ್ಲ, ವರಮಹಾಲಕ್ಷ್ಮಿ ಹಬ್ಬದ ದಿನ ನಾನು ಹೋಗೋಣ ಅಂತೇಳ್ಬಿಟ್ಟು ಅವ್ರ ಜೊತೆ ಹೋಗೋಣ ಅಂತೇಳ್ಬಿಟ್ಟು ನನ್ನ ಮಗನಿಗೆ ಅವನಿಗೆ ಊಟ ಹಾಕ್ಕೊಟ್ಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ಒಬ್ಬಟ್ಟು ಕಾಯೆಲ್ಲ ಹಾಕ್ತಾಯಿದ್ದೀನಿ. ಅದಾದ ನಂತರ ಅವ್ನಿಗೆ ಹಾಕ್ಕೊಟ್ಬಿಟ್ಟು ಮತ್ತು ಮಾಡಿಬಿಟ್ಟು ನಾನು ಹೊರಟೆ.
ಏನ್ ಮಾಡಿದ್ರಿ ಬೆಳಿಗ್ಗೆ ತಿಂಡಿ?
ಅವಲಕ್ಕಿ.
ಇದು ವಿಡಿಯೋನ
ಹ್ಞೂ, ನಿಮ್ಮನ್ನು ನಿಮ್ಮನ್ನು ಯೂಟ್ಯೂಬ್ಗೆ ಹಾಕೋಣ ಅಂತ.
ಅನ್ನು ಹಾಗೆ ನೋಡಿದ್ರಾ?
ಹ್ಞೂ,
ನಮ್ಮ ಮನೇದ್ ನೋಡಾಯ್ತಾ ನೀವು?
ದೇವ್ರನ್ನ ಇಲ್ಲ,
ಹ್ಮ್ ಯಾವ ಬರುತ್ತೆ ಯೂಟ್ಯೂಬ್?
ಯೂಟ್ಯೂಬ್ಗೆ ಹಾಕ್ತೀನಿ ಈ ತರ ಅಂತ ಈಗ ವಿಡಿಯೋ.
ವಿಡಿಯೋ ವಿಡಿಯೋ vlog vlog ಸುಮ್ಮನೆ. ಹಾಂ,
ಮತ್ತೆ ಬೀಜಸ್ಗೆ ಹಾಕಿದಿರಲ್ಲ?
ಇಲ್ಲ,
ಇದು ಲಿಟಲ್ ಎಲ್ಲಿಸಾ?
ಹಾಂ, ಅದೇನೆ.
ಸ್ಟೇಟ್ ಬೋರ್ಡ್ ಅಲ್ವಾ ಅದು?
ಅದು ಇವಾಗ ಏನೋ ಸೆಂಟ್ರಲ್ ಅಂತಾರೆ, ಏಯ್ತ್ ಹೋದ್ಮೇಲೆ ಸ್ಟೇಟ್ ಬೋರ್ಡ್ ಆಗುತ್ತೆ ಅಂತಾರೆ, ಅವಾಗ ಈಸಿ ಆಗುತ್ತಲ್ವಾ ಅಂತ.
ಹಾ ಹಾ
ಇವ್ರೇನು ಸೈಕಲ್ ಜೊತೆನೆ ಬರ್ತಿದ್ದಾರೆ?
ಬರ್ಲಿ ಬಿಡು, ಏನು
ಇದನ್ನ ನೋಡ್ತಾನೆ ಏನ್ ಪ್ರಯೋಜನ? ರಾತ್ರಿ ಅಷ್ಟು ಚೆನ್ನಾಗಿರೋ ರಂಗೋಲಿ.
ನೀವು ರಾತ್ರಿನೇ ಹಾಕಿ ಅಂದವ್ರೆ ನೀವಿಬ್ರು.
ನಾವಾ? ಅಯ್ಯೋ ಇಲ್ಲ, ಆ ಥರ ಏನಿಲ್ಲ.
ಆಲ್ಮೋಸ್ಟ್ ಮ್ಯಾಚಿಂಗ್ ಇರುತ್ತೆ ಒಂದೊಂದ್ಸಲ.
ಈ ಲೈನಲ್ಲಿ ಎಲ್ಲ ನಾ ನಿನ್ನೆ ಹಾಕಿದ್ದು ರಂಗೋಲಿ.
ನಮ್ ನಮ್ ಲಾಗ್
ಹಾ
ಹಾ,
vlog ನೋಡಿ ಸಪೋರ್ಟ್ ಮಾಡಿ.
ಹೌದು, ರಂಗೋಲಿ.
ಏನ ಏನ ಓ, ಇಲ್ಲಿ ಹಾಕಿದ್ರು ಅಂತ ನೀವು ಹಾಕಿದ್ದ?
ನಿನ್ನೆ ರಾತ್ರಿ. ಹಾ, ನಿನ್ನೆ ರಾತ್ರಿ ಎಲ್ಲ ಹಾಕಿದಾರಂತೆ.
ಪಾಪ ಎಲ್ಲ ಕಷ್ಟಪಟ್ಟು ಹಾಕಿರ್ತಾರೆ, ಎಲ್ಲ ಮಳೆ ಬಂದು ಚೆನ್ನಾಗಿ ಹಾಕೋದು ಎಷ್ಟೊತ್ತು, ಹಾಕೋದು ಎಷ್ಟೊತ್ತು ಬೇಕು.
ಈಗ ಸಿಂಪಲ್ ಆಗಿ ಹಾಕಿದಾರಲ್ಲ ಈ ಮನೇಲಿ. ಈ ಮನೇಲಿ ಸಿಂಪಲ್ ಆಗಿ ಹಾಕಿದಾರೆ ಈ ಸರಿ. ಹಾ, ಅದೇ ಹುಡುಗ ಅಲ್ವಾ ಪಾರ್ಕ್ ಹುಡುಗಿ?
ಹಾ, ಇದಕ್ಕೂ ಮೋಟಿ.
ಸ್ಕೂಲ್
ಲಿಟಲ್ ಇಲ್ಲಿ ಹಾಂ
ಇಲ್ಲ ಇಲ್ಲ, ಕೆಲಸ ಮಾಡೋದು. ಏನು ಏನೇನೋ ಸ್ಟಾರ್ಟ್ ಆಗೈತೆ ಈ ಕಾಲದಲ್ಲಿ.
ಹಾಂ
ನಮ್ಮ ಟೈಮಲ್ಲಿ ಟ್ಯೂಷನೇ ಇರಲಿಲ್ಲ.
ಹಾಂ ಹೌದು. ನಮ್ಮ
ನಾವು ಟ್ಯೂಷನ್ ಅಂದ್ರೆ ಟೆಂತ್ ಸ್ಟ್ಯಾಂಡರ್ಡ್ ಗೊತ್ತಾಯ್ತು ಟ್ಯೂಷನ್ ಏನು ಅಂತ.
<laughs> ನಾನು ಪಿ ಯುನಲ್ಲಿ ಹೋಗ್ತಾ ಇದ್ದೆ ಅಷ್ಟೆ.
ಆಮೇಲೆ ಅಪ್ಪ ಅಮ್ಮನೂ ಓದಿಸ್ತಾ ಇರಲಿಲ್ಲ ನಮಗೆ, ನಾವೇ ಓದಬೇಕಾಯ್ತು.
ಹಾಂ,
ಟೆಸ್ಟ್ ಅಂದ್ರೆ ನಾವೇ ಮಾಡ್ಕೋ, ಪ್ರಾಜೆಕ್ಟ್ ಅಂದ್ರೆ ನಾವೇ ಮಾಡ್ಕೋಬೇಕು.
ಹೌದೌದು, ಕರೆಕ್ಟ್. ನೋಡಿಲಿ, ಹಾಂ, ಎಷ್ಟೊಂದು ಹಸು ಸಾಕಿದ್ದಾರೆ ದೇವಸ್ಥಾನದಲ್ಲಿ.
ಅದು ಒಂದು ಕರೆಕ್ಟ್ ಆಗಿತ್ತು ಆ್ಯಕ್ಚುಲಿ ಟೈಮ್.
ಜನ ಇದಾರಲ್ಲ. ಫ್ರೈಡೆ ಫ್ರೈಡೆ ಹೀಗೆ ಇರ್ತಾರಾ?
ಅವರಿಬ್ಬರು ನಮ್ಮ ನೈಬರು, ಅಂದರೆ ಅವರಿಬ್ಬರು ಕೋ ಸಿಸ್ಟರು. ಅವರು ಬೆಲ್ಲದನ ತೊಗೊಂಡು ಬಂದಿದ್ದರು, ಹಸು ಇದೆಯಲ್ಲ ಹಸುಗೆ ಕೊಡೋಣ ಅಂತೇಳ್ಬಿಟ್ಟು. ಹಾಗೆಯೇ ನೋಡಿ ಇಲ್ಲಿ ದೇವ್ರು ಕಾಣಿಸ್ತಾ ಇದೆಯಲ್ಲ, ಇದು ತೇರಾಗಲಿ ಮತ್ತು ಯಾರೋ ದೇವ್ರು ಕರೆಸಿದಾಗ ಕಳ
ಅಂದರೆ ದೇವ್ರು ಇಡ್ತಾರಲ್ವ, ಆ ದೇವರಿದು ಈ ಕಡೆ ಡೋರಿಂದ ಎದ್ದು ಚೆನ್ನಾಗಿ ಕಾಣಿಸ್ತಿದೆ. ಅಲ್ಲೇ ಇಡೋದ ದೇವರು. ಹಾಗೆಯೇ ನೋಡಿ, ಎಲ್ಲರೂ ಬಾಳೆಹಣ್ಣು ಕೊಡೋದಾಗಲಿ, ಏನಾದರೂ ಅನ್ನ ತಂದು ಕೊಡೋದಾಗಲಿ, ಈ ಥರ ಏನೇನಿರುತ್ತೆ ಅವ್ರ ಮನೇಲಿ ಏನಿರುತ್ತೆ ಉಳಿದಿರುತ್ತೆ ಏನಾದರೂ ಈ ಥರ ಕೊ ತಂದು ಕೊಡ್ತಾಯಿದ್ರು. ಹಾಗೆಯೇ ಇವರು ಸಹ ಏನು ಬೆಲ್ಲದನ್ನ ತಂದು ಕೊಡ್ತಾಯಿದ್ರು.
ಅಯ್ಯೋ ಜಲ್ದಿ ಬಾ. है ना? ठीक है ना? ध्यान ध्यान रख, चप्पल खोलो। ಅಯ್ಯೋ, ಬಿಡಲ್ಲ. ಕೊಡ್ಬೇಕಾದ್ರೆ ಅಯ್ಯೋ ಅಯ್ಯೋ ಅಂತ ಅನ್ಬೇಡ ವಿಶಾಲ್.
ಮಾತಾಡ್ತೀಯಾ ಇಲ್ಲ? ಹಸು ಕೊಡಕ್ಕಾಗಲ್ವಾ? ಅಷ್ಟ್ ಮಾತಾಡ್ತೀಯಾ?
ಇಟ್ಕ.
ಹೋಗೋ, ಏನು ಮಾಡಲ್ಲ ಕೊಡೋ, ಹಿಡ್ಕೊ ಕೈಗೆ, ತಿನ್ನುತ್ತದೆ.
ಅಯ್ಯೋ ಅಯ್ಯೋ ಅನ್ಬೇಡ ನೀನು, ಬರೀ ಏನ್ ಕೊಡು. ನೋಡು, ನೀನು ಅಯ್ಯೋ ಅಂದೆಲ್ಲ.
ಬಾಳೆಹಣ್ಣು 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 ಬಿದ್ದೋಗಿದೆ ಅದು ಸ್ವಲ್ಪ.
ಹ್ಮ್.
ಅದು ತಿನ್ನಲ್ವಂತ ನೋಡಿ ನೀನು, ಬೇಡ ಅಂತಂದ್ರಲ್ಲ, ಅದು ತಿನ್ನಲ್ಲ ಅಂತ.
ಹಾಗೆಯೇ ಈ ಟೆಂಪಲಲ್ಲಿ ಪ್ರತಿ ಫ್ರೈಡೇ ಅನ್ನದಾನ ಇರುತ್ತೆ. ಆದ್ದರಿಂದ ಇವರು ಪ್ರತಿ ಫ್ರೈಡೇ ಬರ್ತಿರ್ತಾರೆ ನಮ್ಮ ನೈಬರ್ಸ್. ಅಂದರೆ ಬಟ್ ನಾನು ಇವತ್ತು ಅವ್ರ ಜೊತೆ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಲಕ್ಷ್ಮೀ ದಿನ ಹೆಣ್ಣು ದೇವ್ರ ಮ ಟೆಂಪಲ್ಗೆ ಹೋದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಜೊತೇಲಿ ಬಂದೆ. ಹಾಗೆ ಅನ್ನದಾನ ಸಹ ಇತ್ತು. ನಾನು ಇವಾಗ ಇವರು ಹೋಗ್ತಿದ್ರಲ್ವ, ಆಮೇಲೆ ಹೋಗಿ ಬೇಡ ಅನ್ನೋದು ಯಾಕೆ ಅಂದ್ಬಿಟ್ಟು ಹೇಳ್ಬಿಟ್ಟು ನಾನು ಹೋದೆ ಅನ್ನದಾನಕ್ಕೆ. ನೋಡಿ ದೇವರು ಇದು ಸೊಲ್ಲಾಪುರದಮ್ಮ. ಇಲ್ಲಿ ಈ ದೇವಸ್ಥಾನದಲ್ಲಿ ಬಂದು ಮೂರು ದೇವರುಗಳಿದೆ. ಸೊಲ್ಲಾಪುರದಮ್ಮ ಬಂದು ಅದು ಪಿ ಇನ್ನೊಂದು ನೋಡಿ ಅನಂತೇಶ್ವರಿ ಗಂಗಮ್ಮ ಅಂತ, ಆಮೇಲೆ ಇನ್ನೊಂದು ಪಿಳೇಕಮ್ಮ ಅಂತೇನೋ ಬರುತ್ತೆ. ಮೂರು ದೇವ್ರು ಬಂದು ಒಂದೇ ಕಡೆ ಇದೆ. ಚೆನ್ನಾಗಿತ್ತು, ಚೆನ್ನಾಗಿ ಡೆಕೋರೇ ಚೆನ್ನಾಗಿ ಸಿಂಪಲಾಗಿ ಚೆನ್ನಾಗಿ ಮಾಡಿದರು. ಅದಾದ ನಂತರ ಅನ್ನದಾನವೂ ಸಹ ಇತ್ತಲ್ವಾ, ಇನ್ನೇನು ಅವರು ಪ್ರತಿ ಫ್ರೈಡೆ ಬಂದು ಇಲ್ಲೇ ಊಟ ಮಾಡ್ಕೊಂಡು ಹೋಗೋದಂತೆ. ಬಟ್ ನಾನು ಏನಕ್ಕೆ ದೇವ್ರ ಪ್ರಸಾದ ಬೇಡ ಅಂತ ಹೇಳೋದು ಅಂದ್ಬಿಟ್ಟು ಅವ್ರ ಜೊತೆ ನಾನು ಜಾಯ್ನ್ ಆದೆ.
ಹಚ್ತೀನಿ. ಹಾ, ಚೂರ್ ತಗೋ.
ಪಲಾವು ಸ್ವೀಟ್ ಪೊಂಗಲ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಅಲ್ಲಿ ಪ್ರಸಾದ ತಿನ್ಕೊಂಡು ಇನ್ನು ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೋಗಿ ರೆಸ್ಟ್ ಮಾಡಿ ಇನ್ನು ಸಂಜೆ ಆದಮೇಲೆ ರೆಡಿ ಆಗಬೇಕಲ್ವಾ, ಕುಂಕುಮಕ್ಕೆ ಹೋಗಬೇಕು.
ಗೈಸ್, ಇನ್ನೇ ಸಂಜೆ ಆಯಿತು, ಇನ್ನು ಕುಂಕುಮ ಬರ್ತಾರೆ, ಅದರಿಂದ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಫುಲ್ ತೋರಿಸ್ತೀನಿ ರೀ. ತೋರಿಸ್ತಿದ್ದೀನಿ ಗೈಸ್, ನೋಡಿ ಇದೇ ನನ್ನ ಔಟ್ಫಿಟ್ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹೇಗೆ ಕಾಣಿಸ್ತಿದ್ದೀನಿ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಬನ್ನಿ ಅರ್ಶಿನ ಕುಂಕುಮಕ್ಕೆ ಹೋಗಬೇಕು, ನೋಡೋಣ ಯಾರ್ಯಾರ ಮನೆಗೆ ಹೋಗೋಣ.
ನೋಡೋಣ ಯಾರ್ಯಾರ ಮನೆಗೆ ಹೋಗ್ತೀನಿ ಅಂತ. ಬನ್ನಿ, ಆದರೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ರೆಡಿ ಆಗಿಬಿಟ್ಟು ಬಂದು ಇನ್ನು ಸಂಜೆ ಅಲ್ವಾ, ಈ ಒಂದು ಟೈಮು ನಮ್ಮ ಅತ್ತೆ ಆಲ್ರೆಡಿ ಪೂಜೆ ಮಾಡಿದರು. ನಾನೊಂದ್ಸಲಿ ಮತ್ತೆ ಹಾಗೆ ಊದ್ಗಡ್ಡಿ ಬೆಳಗಿ ಪೂಜೆ ಮಾಡಿಬಿಟ್ಟು ಇನ್ನು ಕುಂಕುಮ ಕೊಡೋಣ ಅಂತೇಳ್ಬಿಟ್ಟು ನಮ್ಮ ಅತ್ತೆ ಯಾರ್ಯಾರು ಹೇಳಿದ್ರು ಹೇಳಕ್ಕೆ ಹೇಳಿದ್ರು, ಅವ್ರು ಅವ್ರ ಮನೆಗೆಲ್ಲ ಹೋಗಿ ಹೇಳ್ಬಿಟ್ಟು ಹಂಗೆ ಕುಂಕುಮ ತೊಗೊಂಡು ಬಂದೆ. ಹಾಗೆಯೇ ನಮ್ಮ ನೈಬರ್ ಮನೇಲೂ ತುಂಬ ಚೆನ್ನಾಗಿ ಕೂರಿಸಿದ್ರು. ಅಲ್ಲೊಂದು ಅಲ್ಲಿ ಲಕ್ಷ್ಮಿ ತುಂಬ ಚೆನ್ನಾಗಿ ಕೂರಿಸಿದ್ರು, ಡೆಕೋರೇಟ್ ಮಾಡಿಸಿ. ಆದ್ದರಿಂದ ಅದು ನಂಗೆ ಇಷ್ಟ ಆಯಿತು. ಲಾಸ್ಟಲ್ಲಿ ಅಲ್ಲಿ ಹೇಗೆ ಕೂರಿಸಿದ್ರು ಲಕ್ಷ್ಮಿನ ಅಂತ ಒಂದು ಲಾಸ್ಟಲ್ಲಿ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಹಾಕಿರ್ತೀನಿ, ನೋಡಿ, ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ಹಾಂ, ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ ಗಾಯ್ಸ್. ಇಷ್ಟೇ ವಿಡಿಯೋ ಮಾಡ್ಕೊಂಡಿದ್ದು. ಅದು ಆಮೇಲೆ ನಾನು ಕುಂಕುಮಕ್ಕೆ ಹೋಗೋದು, ಆಮೇಲೆ ಬಂದು ಊಟ ಮಾಡಿ ಮಲಗೋದು ಇಷ್ಟೇ ಆಗಿತ್ತು. ಆದ್ದರಿಂದ ನಾನು ಅದನ್ನ ಹೆಚ್ಚಿನ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇವತ್ತಿನ ವೀಡಿಯೋ ಇಷ್ಟೇ ಮಾಡ್ಕೊಂಡಿದ್ದು. ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇವು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ವೀಡಿಯೋನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್, ಹೆಚ್ಚಿನ ಹೆಚ್ಚಿನ ವೀಡಿಯೋ ಬೇಕಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಎಲ್ಲ ನಾನು ಕೂಡ ಭಾವಿಸ್ತೀನಿ, ಓಕೆನಾ? ಇನ್ನು ನೆಕ್ಸ್ಟ್ ವಿಷಯದೊಂದಿಗೆ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thank you for watching. Bye.